ಮಹದೇವಪುರ ಬಾಂಗ್ಲಿ ಬಹಳ ಅರ್ಥಪೂರ್ಣವಾಗಿದೆ ಎಲ್ಲರಲ್ಲಿ ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಫೋಟೋ ವಿಡಿಯೋ ಮಾಡಿ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಎಮರ್ಜೆನ್ಸಿ ತಗ್ಗ ಪ್ರದೇಶ ಇದು ಅದಕ್ಕೆ ವಾರ ಹದ್ದಲ್ಲಿ ಆ ರೋಡ್ ಓಪನ್ ಆಗೋದಕ್ಕೆ ಕೆಲಸ ಆಗ್ತದೆ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಪ್ರದೇಶ ವಿಸಿಟ್ ಮಾಡ್ತಾ ಇದ್ವಿ ಇನ್ನ ಬಹಳ ಕಡೆ ಇದೆ ಒಪ್ಪು ಇಪ್ಪತ್ತೆರಡು ಕಡೆ ಇಂತ ಸಮಸ್ಯೆ ನಾವು ಕಾಣ್ತಾ ಇದೀವಿ ಒಂದು ಇನ್ನೂರ ಹತ್ತು ಕಡೆ ಇತ್ತು ಈಗಾಗಲೇ ಅನೇಕ ಕಡೆ ಎಲ್ಲ ಕೆಲಸ ಆಗ್ತದೆ ಮೊದಲಿದ್ದಂತ ಈಗ ಕಡಿಮೆ ಆಗಿತ್ತು ಸೊ ನಾವು ಇನ್ನೂರು ನಾಗರಿಕರಿಗೆ ರಕ್ಷೆ ಮಾಡುವಂಥ ಕೆಲಸ ಕಟ್ಟಿದ್ದಾರೆ ಯಾರು ಆತಂಕ ಕೊಡೋದು ಬೇಡ ಈ ನೂರೈವತ್ತು ಅಡಿ ರಸ್ತೆ ಬಗ್ಗೆ ನಮ್ಮ ಅರವಿಂದ್ ಹಿಂಬಾಳಿ ಅವರು ಪ್ರಸ್ತಾವ ಮಾಡಿದ್ದಾರೆ ಅದನ್ನು ಕೂಡಲೇ ನಾನು ಅದನ್ನು ಅಧಿಕಾರಿಗಳಿಗೆ ಮಾಡ್ಬೇಡಿ ಆ ಸಮಸ್ಯೆ ಬಗೆಹರಿಸಂಥ ಕೆಲಸ ನಾವು ಮಾಡ್ತೀವಿ ಇನ್ನೊಂದು ಬಿ ಎಂ ಆರ್ ಡಿ ಒಂದು ಎರಡು ಡಬಲ್ ನೋಟಿಫಿಕೇಶನ್ ಆಗಿದೆ ನೂರೈವತ್ತು ದಂಡಿಗಾಗಿದೆ ಒಂದು ನೂರೈವತ್ತು ಮೀಟರ್ಗಾಗಿದೆ ಅವೆರಡೂ ಕೂಡ ನಾನು ಸದ್ಯದಲ್ಲೇ ನಾನು ಚೀಫ್ ಮಿನಿಸ್ಟರ್ ಗೌರ್ಮೆಂಟ್ ಕೊಡೋದನ್ನ ತಂದಿದೆ ಮಾಡಬೇಕು ಆ ಕಡೆಯನ್ನು